ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಶೈನಿ Shivaraj. ಒಂದೇ ಎರಡೇ ಒಂದೇ ಪ್ರಶ್ನೆ. ತ್ರಿವಿಕ್ರ ಅವರ ಅಮ್ಮ ಹನುಮಂತನಲ್ಲಿ ಏನು ಕಾಣಿಸಿಲ್ಲ, ಇನ್ನೇನು ಕಾಣಿಸ್ಬೇಕಾಗಿತ್ತಮ್ಮ? ಹ್ಞೂ ಐದೂವರೆ ಕೋಟಿ ಜನ ನಿರ್ಧಾರ ಮಾಡಿದ್ದಾರೆ. ಹಾಂ ಅವನು ವಿಚಾರವಾದ ಮನಸ್ಸುಳ್ಳ ಮನುಷ್ಯ. ಹಾಂ ಹನುಮಂತು ಅಂಥ ವಿಚಾರವಾದ ಮನಸ್ಸನ್ನು ಇಷ್ಟಪಟ್ಟಿರುವಂಥ ಕರ್ನಾಟಕ ಜನತೆ, ಇಡೀ ಭಾರತದಲ್ಲಿ ಎಲ್ಲ ಕಡೆ ಕನ್ನಡಿಗರು ಇದ್ದಾರೆ, ಎಲ್ಲರೂ ವೋಟ್ ಮಾಡಿದ್ದಾರೆ. ಹಾಂ ತ್ರಿವಿಕ್ರಮ್ ಯಾರಿಂದ ಬಿದ್ದಿದ್ದ, ಅವ್ರ ವ್ಯಕ್ತಿತ್ವ ಏನು ಎಲ್ಲ ಗೊತ್ತಿದೆ ಜನಕ್ಕೆ. ಎಲ್ಲ ಗೊತ್ತಿದ್ದೇನೆ ಬೇಡ ಮುಂದೆ ಹೇಳೋದು. ಅದೇ ಹನುಮಂತ ಗೆದ್ದಿರೋದಿದೆಯಲ್ಲ, ಇಡೀ ಭಾರತಕ್ಕೇ ಒಂದು ಒಳ್ಳೆ ಖುಷಿ ಇದೆ. ಇನ್ನೂ ಒಂದೇನೆಂದರೆ, ಒಳ್ಳೆ ಮನುಷ್ಯ ಅವರು. ಆ ಬಡತನ ಅನ್ನೋದನ್ನು ಅರ್ಥ ಅರ್ಥಪೂರ್ಣವಾಗಿ ಗೊತ್ತು ಅವ್ರಿಗೆ, ಬಡತನ ಏನು ಅನ್ನೋದು. ಅದಕ್ಕೆ ಹನುಮಂತನಿಗೆ ವೋಟ್ ಮಾಡಿರೋದು ಜನ. ಒಂದು ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡೋದು, ಒಂದು ಮಾತಾಡ್ಸೋದಾಗಲಿ, ಒಳ್ಳೆ ವಿಚಾರದಿಂದನೇ ಮಾತಾಡೋದು ಮನುಷ್ಯ. ಅದಕ್ಕೆ ಹನುಮಂತನ ಗೆಲ್ಲಿಸಿದ್ದಾರೆ. ಹಾಂ ಹೆತ್ತವ್ರಿಗೆ ಹೆಗ್ಗಣ ಮುದ್ದು ಅಂತೆ. ಪರವಾಗಿಲ್ಲ, ನೀವು ಪಾಪ ಹೇಳಿದ್ದೀರಾ ಮನಸ್ಸು ಬೇಜಾರಾಗಿ, ಬಟ್ ಜನತೆ ತೀರ್ಮಾನ ಮಾಡಿದ್ದಾರೆ, ಒಳ್ಳೆ ಮನುಷ್ಯನ ಆಯ್ಕೆ ಮಾಡಿದ್ದಾರೆ. ಹಾಂ ಅದ್ರ ಮುಂದೆ ಯಾವುದು ಬರಲ್ಲ. ಹ್ಞೂ ಸಾರಿ ನಿಮಗೆ ಬೇಜಾರಾಗಿದ್ದರೆ, ಬಟ್ ನಮಗೂ ಕೂಡ ಹನುಮಂತ ತುಂಬ ಇಷ್ಟ. ಉತ್ತರ ಡಿಸ್ಟಿಕ್ನವನು, ಉತ್ತರ ಕರ್ನಾಟಕದವನು. ಹ್ಞೂ ಒಳ್ಳೆ ಪ್ರತಿಭೆ ಅವನು, ದೇವರು ಲಕ್ಷ್ಮೀ ಪುತ್ರ ಅವನು. ಒಳ್ಳೆ ಒಳ್ಳೆ ಪ್ರತಿಭೆ ಉಳ್ಳವಂತಹ ಹನುಮಂತ, ಹಾಂ ಲಕ್ಷ್ಮೀ ಪುತ್ರ ಅವನು. ಸುದೀಪ್ ಸರ್ ಅವರು ಎಷ್ಟು ಗೌರವ ಅವರು ಕೊಟ್ಟಿದ್ದಾರೆ, ಇವರು ಕೊಟ್ಟಿದ್ದಾರೆ. ಇದಕ್ಕೆ ಹನುಮಂತನ ಕರ್ನಾಟಕ ಜನತೆ ಇಷ್ಟಪಟ್ಟು ವೋಟ್ ಮಾಡಿದ್ದಾರೆ. ಏನು ಸುಮ್ಮನೆ ಐದೂವರೆ ಕೋಟಿ ಜನ ಜನಗಳು ವೋಟ್ ಹಾಕ್ತಾಯಿದ್ದಾರೆ ಅಂದೇ ಏನು ಸುಮ್ಮನೆನಾ? ಐದೂವರೆ ಕೋಟಿ ಜನ ನಿರ್ಧಾರ ಮಾಡಿದ್ದಾರೆ. ಹ್ಞೂ ಏನು ಸ್ವಲ್ಪ ಲಕ್ಷಾಂತರ ಜನ ಅಲ್ಲ, ಐದೂವರೆ ಕೋಟಿ ಜನ. ನಾವು ಕರ್ನಾಟಕದಲ್ಲಿರೋದು ಆರು ಏಳು ಕೋಟಿ ಎಂಟು ಕೋಟಿ ಜನ ಇರ್ಬೋದು, ಅದರಲ್ಲಿ ಇಷ್ಟು ಹೋಟು ಬಿದ್ದಿದೆ ಅಂದರೆ ಏನು ಸುಮ್ಮನೆನಾ? ಹ್ಞೂ ಅದಕ್ಕೆ ಹನುಮಂತ ಅವರು ಹಾಡುಗಾರಿಕೆ ಆಗಲಿ, ಭಜನೆ ಆಗಲಿ, ಸರಸ್ವತಿ ಸುಮ್ಮನೆ ಒಲಿಯಲ್ಲ ಎಲ್ರಿಗೂ. ಸರಸ್ವತಿ ಪುತ್ರ ಅವರು. ಲಕ್ಷ್ಮೀ ಪುತ್ರನೌದು, ಸರಸ್ವತಿ ಪುತ್ರನೌದು, ತಂದೆ ತಾಯಿಗೆ ಒಳ್ಳೆ ಮಗ ಅವನು. ಜೈ ಕರ್ನಾಟಕ. ಹನುಮಂತವರಿಗೆ ಒಳ್ಳೆಯದಾಗಲಿ.